ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಶಹರದ ಬಾಗಲಕೋಟ್ ರಸ್ತೆ ಹುಮನಾಬಾದ್ ರೈಲ್ವೆ ಕ್ರಾಸಿಂಗ್ ಹತ್ತಿರ ರೈಲ್ವೆ ಕ್ರಾಸಿಂಗ್ಗೆ ಮೇಲ್ಸೇತುವೆ ಇಲ್ಲದೆ ವಿಜಯಪುರದ ಎಲ್ಲ ಸಾರ್ವಜನಿಕರು ನರಕ ಅನುಭವಿಸುತ್ತಿದ್ದಾರೆ. ಇದು ಅಲ್ಲದೆ ಸದರಿ ಕ್ರಾಸಿಂಗ್ ಹತ್ತಿರ ರಸ್ತೆ ಇಲ್ಲ, ಕಿತ್ತು ಹೋಗಿದೆ. ಡ್ರೈನೇಜ್ ಪೈಪ್ ಹಾಕಿ ಕಾಂಕ್ರೀಟ್ ಮಾಡದೆ ಹಾಗೆ ಬಿಟ್ಟಿದ್ದರಿಂದ ಸ್ವಲ್ಪ ಮಟ್ಟಿಗೆ ಮಳೆಯಾದರೂ ಸಾಕು, ಈ ತರಹ ನೀರು ನಿಂತುಕೊಳ್ಳುತ್ತದೆ. ನಗರ ಪಾಲಿಕೆಯ ಅಭಿಯಂತರರ ಸರಿಯಾದ ಮೇಲ್ವಿಚಾರಣೆ ಇಲ್ಲದ ಹಾಗೂ ಗುಣಮಟ್ಟದ ಕಾಮಗಾರಿ ಮಾಡಿಸದೇ ಇರುವ ಕಾರಣ ಪ್ರತಿಯೊಬ್ಬ ನಾಗರಿಕರು ಬಾಗಲಕೋಟ್ ರಸ್ತೆ ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ ಹತ್ತಿರ ದಿನಾಲೂ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿ ವರ್ಗಕ್ಕೆ ಹಿಡಿಶಾಪ ಹಾಕುತ್ತಾ ನರಕ ಅನುಭವಿಸುತ್ತಿದ್ದಾರೆ. ತಕ್ಷಣ ಎಚ್ಚೆತ್ತುಕೊಂಡು ಶಾಶ್ವತ ಪರಿಹಾರಕ್ಕೆ ದಿಟ್ಟ ಕ್ರಮ ತೆಗೆದುಕೊಳ್ಳಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸದಸ್ಯ ಸೈನ್ಯದ ಎಲ್ಲ ಪದಾಧಿಕಾರಿಗಳು, ಸಾರ್ವಜನಿಕರು ಪರವಾಗಿ ಆಗ್ರಹಿಸುತ್ತೇವೆ.
ಮಹಾನಗರ ಪಾಲಿಕೆ ಆಯುಕ್ತ ಸಾಹೇಬರೇ, ಇಲ್ಲಿ ನೋಡಿ, ಸ್ವಲ್ಪ ಮಳೆ ಆದರೆ ಇಲ್ಲಿ ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಹತ್ತಿರ ಸ್ವಲ್ಪ ಮಳೆ ಆದರೆ ಸಾಕು, ನೋಡಿ ಎಷ್ಟು ಪರಿಸ್ಥಿತಿ ಗಂಭೀರ. ಇದು ಸ್ವಲ್ಪ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ಇದಕ್ಕೆ ಏನು ಮಾಡಬೇಕು ನೋಡಿ, ಈ ಕಡೆ ಎಲ್ಲ ಕೆತ್ತು ಬಿಟ್ಟಿದೆ ಪೂರ. ಇದು ಪಕ್ಕಾ ಏನೂ ತೊಂದರೆ ಆಗದ ಹಾಗೆ ಇದು ಸಿ ಸಿ ರಸ್ತೆ ಮಾಡ್ತಿರೋ ಏನು ಮಾಡ್ತಿರೋ ನೋಡಿ, ಎಲ್ಲ ಫುಲ್ ಕೆತ್ಬಿಟ್ಟಿದೆ ಪೂರ. ಸ್ವಲ್ಪ ಬಂದು ಇದು ಸ್ಥಳ ಪರಿಶೀಲನೆ ಮಾಡಿ ಯಾವ ಸಂಬಂಧಪಟ್ಟ ಇಂಜಿನಿಯರ್ಸಿಗೆ ಇಲ್ಲಿ ಕಳಿಸಿ ಇದೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕಾಗಿ ವಿನಂತಿ ಸರ್, ಎಲ್ಲ ಸಾರ್ವಜನಿಕರ ಪರವಾಗಿ.